ಒಟ್ಟು ಹದಿಮೂರು ಸ್ಥಾನಗಳಿಗೆ ಎಲೆಕ್ಷನ್ ಮಾಡಿದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಏಳು ಜನ ಜನರಲ್ ಸೆಲೆಕ್ಟ್ ಆಗಿದ್ದಾರೆ, ಎರಡು ಲೇಡೀಸ್, ಒಂದು ಹಿಂದುಳಿದ ವರ್ಗ ಎ, ಹಿಂದುಳಿದ ವರ್ಗ ಬಿ ಎರಡು, ಆ, ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು. ಯಾರು ಇದಾಗಿದ್ದಾರೆ ಅಂತ ಹೇಳ್ತೀನಿ. ಇನಾನಮಸ್ ಆಗಿ ನಾಲ್ಕು ಡಿಕ್ಲೇರ್ ಆಗಿದೆ. ಫಸ್ಟ್ ಇವತ್ತಿನ ಮತದಾನ ನಡೀತಲ್ವಾ, ಅದ್ರದ್ದು ರಿಸಲ್ಟ್ ಶೀಟ್ ನ ಘೋಷಣೆ ಮಾಡ್ತಾ ಇದ್ದೀನಿ. ಒಂದ್ ನಿಮಿಷ. ಮೊದಲನೇದು ಸಾಮಾನ್ಯ ಕೆ ವಿ ಚೇತನ್, ಕುಂಬಾರಕೊಪ್ಪಲು, ಮೈಸೂರು, ಸಾಮಾನ್ಯದಲ್ಲಿ ಫಸ್ಟ್. ಸತೀಶ್ ಕೆ ಸಾಮಾನ್ಯದಲ್ಲಿ ಎರಡನೇವರು. ಮಂಜುನಾಥ್ ಜಿ ಸಾಮಾನ್ಯದಲ್ಲಿ ಮೂರನೇವರು. ನೆಕ್ಸ್ಟ್ ನಾಲ್ಕನೇವರು ಹೇಮಂತ್ ಕುಮಾರ್ ಎಂ ನಾಲ್ಕು. ನೆಕ್ಸ್ಟ್ ಐದು ಶಿವಕುಮಾರ್ ಹೆಚ್ಚು. ನೆಕ್ಸ್ಟ್ ಆರನೇವರು ಎಂ ಲೋಕೇಶ್ ಅವರು ಸಾಮಾನ್ಯದಲ್ಲಿ. ನೆಕ್ಸ್ಟ್ ಚಂದ್ರಶೇಖರ್ ಕೆಟಿ ಸಾಮಾನ್ಯದಲ್ಲಿ ಏಳನೇವರು. ಸೊ ಇದಿಷ್ಟು ಇವತ್ತು ಎಲೆಕ್ಷನ್ ಆಗಿದ್ರಲ್ಲಿ, ಸಾಮಾನ್ಯಕ್ಕೆ ಎಲೆಕ್ಷನ್ ಆಗಿದ್ರಲ್ಲಿ ವಿನ್ ಆದವರು. ನೆಕ್ಸ್ಟ್ ಇನ್ನ ಎರಡು ಲೇಡೀಸ್ ಇತ್ತು, ಅದರಲ್ಲಿ ಫಸ್ಟ್ ಇಬ್ರು ಕೂಡ ಇನ್ನೂರ ತೊಂಬತ್ತೊಂದು ಇನ್ನೂರ ತೊಂಬತ್ತೊಂದು ತಗೊಂಡಿದ್ದಾರೆ. ಸೊ ಅದರಲ್ಲಿ ಸೀರಿ ಹೆಸರು ವೈಸ್ ಏನಿತ್ತು ಅದ್ರ ವೈಸ್ ಅನೌನ್ಸ್ ಮಾಡ್ತಾ ಇದೀನಿ. ಪಂಚಮಿ ಎಚ್ ಎಸ್ ಇವರು ಫಸ್ಟ್, ಮತ್ತೆ ಶೋಭಾಜಿ ಇವರು ಫಸ್ಟ್, ಬಟ್ ಸೀರಿಯಲ್ ನಂಬರ್ ಅಲ್ಲಿ ಎರಡು ಈಕ್ವಲ್, ಇನ್ನೂರ ತೊಂಬತ್ತೊಂದು ಇನ್ನೂರ ತೊಂಬತ್ತೊಂದು ಬಂತು. ನೆಕ್ಸ್ಟ್ ಇನಾನಮಸ್ ಆಗಿರೋದು, ಅವಿರೋಧವಾಗಿ ಆಯ್ಕೆಯಾಗಿರೋರು. ಅದರಲ್ಲಿ ಆ ಹಿಂದುಳಿದ ವರ್ಗ ಪ್ರವರ್ಗ ಎ ನಲ್ಲಿ ಸೀತಾರಾಮು ಕೆವಿ. ನೆಕ್ಸ್ಟ್ ಹಿಂದುಳಿದ ವರ್ಗ ಬಿ ನಲ್ಲಿ ಮಹೇಶ್ ಸಿ. ನೆಕ್ಸ್ಟ್ ಪರಿಶಿಷ್ಟ ಜಾತಿನಲ್ಲಿ ಪ್ರಕಾಶ್ ಎಂ. ನೆಕ್ಸ್ಟ್ ಪರಿಶಿಷ್ಟ ಪಂಗಡದಲ್ಲಿ ರಮೇಶ್ ನಾಯಕ್ ಎಂ. ಇದಿಷ್ಟು ಇವತ್ತು. ದಯವಿಟ್ಟು ಈ ಚುನಾವಣೆಗೆ ಸಹಕಾರ ನೀಡಿದಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನ ಸಲ್ಲಿಸ್ತಾ.
ಎಲ್ಲ ಎಲ್ಲರಿಗೂ ನಮಸ್ಕಾರ. ನಮ್ಮ ಕುಂಬಾರಕೊಪ್ಪಲ್ ಗ್ರಾಮಸ್ಥರು ಎಲ್ಲ ನಿಂತು ಎಲ್ಲ ಸದಸ್ಯರು ಅವ್ರನ್ನ ಗೆಲ್ಸಿರೋದಕ್ಕೆ ನನಗೆ ತುಂಬ ಸಂತೋಷ. ಅದು ಅದರಿಂದ ಎಲ್ಲ ಸರಿ, ಇವಾಗೆಲ್ಲ ಎಲ್ಲರಿಗೂ ಸಂತೋಷ.
ಮೇಡಮ್, ಮೊದಲಿಗೆ ನನ್ನ ಇದು ಮೊದಲನೇ ಚುನಾವಣೆ. ನನ್ನ ಹುಟ್ಟೂರಲ್ಲಿ ಹುಟ್ಟೂರಾದ ಕುಂಬಾರಕೊಪ್ಪಲಿನ ಎಲ್ಲ ಹಿರಿಯರು ಮತ್ತು ನನ್ನ ಯುವಕ ಮಿತ್ರರು ಸೇರಿ ಅತಿ ಹೆಚ್ಚು ಮತ ನೀಡಿ ನನ್ನ ಗೆಲ್ಲಿಸಿದ್ದಾರೆ. ಇದು ನನ್ನ ಜೀವನದ ಪ್ರಥಮ ಹೆಜ್ಜೆ ಅಂತ ಭಾವಿಸ್ತೇನೆ. ನನ್ನ ಊರಿನ ಜನರಿಗೆ ನನ್ನ ವೈಯಕ್ತಿಕವಾಗಿ ನನ್ನ ಕುಟುಂಬ ಪರವಾಗಿ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಜೊತೆಗೆ ಇವತ್ತೇನು ನಾವು ಟೀಮ್ ಚುನಾವಣೆಯಲ್ಲಿ ನಿಂತಿದ್ದೋ, ಸುಮಾರು ಹದಿಮೂರು ಜನ ನಿಂತಿದ್ದರಲ್ಲಿ ಹದಿನಾಲ್ಕು ಜನದಲ್ಲಿ ಹನ್ನೊಂದು ಜನ ನಾವು ಈಗ ಗೆದ್ದಿದ್ದೀವಿ ನಮ್ಮ ತಂಡದಲ್ಲಿ. ಈ ಒಂದು ಜಯಗೆ ಕಾರಣಕರ್ತರಾದಂಥ ನಮ್ಮೆಲ್ಲ ಹಿರಿಯ ಮುಖಂಡರುಗಳು, ಜಯರಾಮಣ್ಣವರಾಗ್ಬೋದು, ಶಿವಮಾದಣ್ಣವರಾಗ್ಬೋದು, ರಾಜೇಂದ್ರಣ್ಣವರಾಗ್ಬೋದು, ಚಿಕ್ಕಣ್ಣವರಾಗ್ಬೋದು, ನಮ್ಮ ಹಿರಿಯರಾದಂಥ ರಾಮಕೃಷ್ಣನವರಾಗ್ಬೋದು ಮತ್ತು ನಮ್ಮ ಎಲ್ಲ ಹಿರಿಯ ಸದಸ್ಯರುಗಳಿದ್ದಾರೆ ಈ ಒಂದು ಸಂಸ್ಥೆಯಲ್ಲಿ. ಎಲ್ಲರ ಸಹಕಾರದಿಂದ ಇವತ್ತು ನಮ್ಮ ತಂಡ ಗೆದ್ದಿದೆ. ಮುಂದೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬಾರದಂತೆ ನಮ್ಮೂರಿನ ಈ ಒಂದು ಸೊಸೈಟಿನ ನಾವೊಂದು ಏನು ಉನ್ನತ ಮಟ್ಟಕ್ಕೆ ತಗೋಬೇಕಂತ ಹೇಳಿ ನಾವೆಲ್ಲರೂ ಆಯ್ಕೆ ಮಾಡಿದ್ದಾರೆ ಮತದಾರರು. ಆ ಅದರ ಮಾತನ್ನು ಉಳಿಸ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಇದನ್ನ ನೆಕ್ಸ್ಟ್ ಚುನಾವಣೆ ಒಳಗೆ ಏನು ಟ್ರಾನ್ಸಾಕ್ಷನ್ ಆಗಿದೆ ಈ ಒಂದು ಸೊಸೈಟಿಲಿ, ಇದು ಅತಿ ಬಡವರಿಗೆ ಎಲ್ಲರ ಸಹಕಾರದಿಂದ ಸಹಾಯ ಆಗುವಂತ ಕೆಲಸ ಮಾಡ್ತೀನಿ ಅಂತೇಳಿ ಮೊದಲಾಗಿ ನಮಗೆಲ್ಲ ಮತ ಕೊಟ್ಟಂತ ಎಲ್ಲರೂ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ದೇವರಿಷ್ಟೇ. ಅದರಿಂದ ಎಲ್ಲ ಸಹಕಾರ ನಮ್ಮ ತಂಡದವರು ಎಲ್ಲರ ಪರಿಶ್ರಮ, ನನ್ನ ಸ್ನೇಹಿತರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂತ ಎಲ್ಲರಿಗೂ ಕೋಟಿ ಕೋಟಿ ನಮನ ಸಲ್ಲಿಸ್ತೀನಿ. ನನಗೆ
ಪ್ರಾಯಶಃ ನಮ್ಮ ಈ ಗ್ರಾಮದಲ್ಲಿ ಏನು ಈ ಅಬ್ ನಮ್ಮ ಮಹದೇಶ್ವರ ವಿವಿಧ ಸಹಕಾರ ಸಂಘದ ಸಮುದಾಯ ನಮ್ಮ ಇದರಲ್ಲಿ ಸೊಸೈಟಿನಲ್ಲಿ ಪ್ರಾಯಶಃ ಇಲ್ಲಿವರೆಗೂ ಒಗ್ಗಟ್ಟಾಗೇ ಬಂದು ಒಗ್ಗಟ್ಟಾಗೆ ಹೋಗ್ಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಇಟ್ಕೊಂಡು ನಾವು ನಾವೇ ಎಲ್ಲರನ್ನೂ ಸಹಕರಿಸ್ಕೊಂಡು ಹೋಯ್ದು.
ಇಟ್ಕೊಂಡು ಇಡ್ತೀನಿ ಬಿಡಿ.
ಆದರೆ ಕೆಲವು ಗುಂಪುಗಳದು ಆದರೂ ಪರವಾಗಿಲ್ಲ, ನಮ್ಮ ಗುಂಪಿನವರು ಮೆಜಾರಿಟಿಯನ್ನು ಪಡ್ಕೊಂಡವ್ರೆ. ನಾವು ಅದು ಎಲ್ಲ ಎಲ್ಲ ನಮ್ಮವರೇ. ಆದರೆ ಹನ್ನೊಂದಕ್ಕೆ ಸಾಮಾನ್ಯವಾಗಿ ಇಬ್ಬರು ಬೇರೆಯವರು ಇರ್ಬೋದು, ಇಬ್ಬರೇ ಬಂದಿರೋರು, ಅವರು ನಮ್ಮ ಹುಡುಗರುಗಳೇ, ನಮ್ಮ ಜೊತೆಲೇ ಇದ್ದವರು. ಆದರೂ ನಾವು ಒಗ್ಗಟ್ಟಾಗಿ ಹೋಗ್ತೀವಿ, ಸಹಕರಿಸ್ತೀವಿ.
ಇಲ್ಲ ಸರ್, ಈ ಚುನಾವಣೆ ಭಾಳ ಶಾಂತಿಯುತವಾಗಿ ನಡೆದಿದೆ, ಯಾವುದೇ ಘರ್ಷಣೆ ಇಲ್ಲ. ಇವರು ನಮ್ಮ ನಮ್ಮ ಅಭ್ಯರ್ಥಿಗಳ ಎಲ್ಲರೂ ಗೆದ್ದಿರೋಲ್ಲ ನಮ್ಮವರೇ. ಅದರಿಂದ ಇನ್ನು ಮುಂದೆ ಒಳ್ಳೆ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ.
ಮುಖಂಡರುಗಳೇ. ಒಂಬತ್ತು ಸ್ಥಾನಗಳಿಗೆ ಚುನಾವಣೆ ಇವತ್ತು ನಡೆದಿದ್ದು.
ಒಂಬತ್ತು ಜನನು ಒಂದು ಗುಂಪಾಗಿ ಮಾಡಿದ್ವಿ. ಆ ಗುಂಪಿನಲ್ಲಿ ಈಗ ನಮ್ಗೆ ಏಳು ಜಯ ಬಂದಿದೆ. ಇನ್ನೆರಡು ಸ್ವಲ್ಪ ಕಡಿಮೆ ಅಂತರದಲ್ಲಿ ನಾವು ಸೋತಿರ್ಬೋದು. ನಮಗೆ ಮೆಜಾರಿಟಿ ಬಂದಿದೆ ಏಳು. ಅದನ್ನ ನಮ್ಮ ಒಮ್ಮತ, ಈ ಏಳು ಗೆದ್ರದೇ ನಮ್ಮ ಒಮ್ಮತ ಅನ್ನೋಂಥ ಒಂದು ಇದನ್ನ ತೋರಿಸ್ತದೆ. ಅದರಿಂದ ಆ ಸೊಸೈಟಿ ಹಿತದೃಷ್ಟಿಯಿಂದ ಜನ ನಮ್ಮನ್ನ ಏಳು ಜನ ಆಯ್ಕೆ ಮಾಡಿದ್ದಾರೆ. ಇನ್ನು ಇಂಡಿಪೆಂಡೆನ್ಸ್ ಎಲ್ಲ ಗೆದ್ದಿದ್ದಾರೆ, ತೊಂದರೆ ಏನಿಲ್ಲ, ಒಳ್ಳೆ ಫಲಿತಾಂಶ. ಆದ್ರಿಂದ ಅದನ್ನ ನಾವು ಸ್ವಾಗತಿಸ್ತೀವಿ.
ಏನಿಲ್ಲ, ಇದೇ ಒಂದು ಯಾವುದೇ ರೀತಿಯ ಅಹಿತ ಘಟನೆ ನಡೆದಂತೆ ನಮ್ಮೂರಲ್ಲಿ ಒಗ್ಗಟ್ಟಿನಿಂದ ನಮ್ಮ ಹಿರಿಯರ ಪರಿಶ್ರಮದಿಂದ ಏನಿವತ್ತು ಸೊಸೈಟಿನ ಬೆಳೆಸ್ಕೊ ಬಂದಿದ್ದಾರೆ, ಅದು ಮುಂದಿನ ದಿನಗಳಲ್ಲಿ ಇವರೆಲ್ಲ ಸಹಕಾರದಿಂದ ಎಲ್ಲ ನಮ್ಮ ಈ ಬ ಮದರ್ ಸೊಸೈಟಿನ ಎಲ್ಲ ಷೇರುದಾರರ ಪರವಾಗಿ, ಹಿರಿಯರ ಪರವಾಗಿ ನಾವು ಅವರು ಗ್ರಾಮಸ್ಥರ ಹೆಂಗೆ ಏಳಿಗೆಗೆ ಶ್ರಮಿಸ್ಬೇಕೋ ಇವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಪದ ನಾವೇನು ಗೆದ್ದಿದ್ದೀವಿ ಡೈರೆಕ್ಟರ್ಗಳು ಎಲ್ಲರೂ ಅದೇ ರೀತಿ ಮುಂದುವರಿಸ್ತೀವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಅಡ್ವಾನ್ಸ್ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕುಂಬಾರಕೊಪ್ಪಲಿನ ಶ್ರೀ ಮಹದೇಶ್ವರ ವಿವಿಧ ಸಹಕಾರ ಸಂಘದ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ಚೇತನ್ ಅವರು, ಹಾಗೆ ಸತೀಶ್ ಅವರು, ಹಾಗೆ ಶಿವು ಅವರು, ಮಂಜು ಅವರು, ಚಂದ್ರು ಅವರು, ಮಹೇಶ್ ಅವರು, ಇನ್ನು ಹಲವಾರು ಜನ ಉತ್ತಮ ರೀತಿಯಲ್ಲಿ ಜಯಗಳಿಸಿ ಒಂದು ಕುಂಬಾರಕೊಪ್ಪಲಿಗೆ ಹೆಮ್ಮೆ ತರುವಂಥ ಕೆಲಸ ಆಗಿದೆ. ಅದರಲ್ಲೂ ನಮ್ಮ ಚೇತನ್, ಲಲಿತಮ್ಮ ವಿಶ್ವಕಂಠೇಗೌಡರ ಮಕ್ಕಳಾದಂಥ ಚೇತನ್ ಅವರು ಅಧಿಕ ಮತಗಳು ಮುನ್ನೂರ ತೊಂಬತ್ತೊಂಬತ್ತು ಮತಗಳನ್ನು ತಗೊಂಡು ಎಲ್ಲರಿಗಿಂತ ಹೆಚ್ಚಾಗಿನ ಮತಗಳನ್ನು ತಗೊಂಡು ಹೆಮ್ಮೆಯಾಗಿ ಪಾತ್ರರಾಗಿದ್ದಾರೆ. ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಮ್ಮ ಕುಂಬಾರಕೊಪ್ಪಲು ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ನಮ್ಮ ಚೇತುವಣ್ಣವರು ಅವರ ಜೊತೆಯಲ್ಲಿದ್ದು ನಮ್ಮ ಊರಿನ ಸೊಸೈಟಿಯಾದಂಥ ಸಂಘಕ್ಕೆ ಎಲ್ರಿಗೂ ಸೇವೆ ಸಲ್ಲಿಸಿದಂಥ ಎಲ್ಲ ಕಾರ್ಯಕರ್ತರುಗಳಿಗೂ ಹಾಗೂ ಹಿರಿಯ ಎಲ್ಲ ಮುಖಂಡರುಗಳಿಗೂ ನನ್ನ ಈ ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಮೊದಲಿಗೆ ನಿರ್ದೇಶಕರಾಗಿ ಆಯ್ಕೆಯಾದಂಥ ಎಲ್ಲ ನಿರ್ದೇಶಕರುಗಳಿಗೆ ಧನ್ಯವಾದಗಳು. ಇದು ಒಂದು ಒಂಬತ್ತು ಜನ ನೇತೃತ್ವದಲ್ಲಿ ಏಳು ಜನ ಒಂದು ಉತ್ತಮವಾದಂಥ ಮತಗಳನ್ನು ತಗೊಂಡು ಗೆದ್ದಿದ್ದಾರೆ, ಅವ್ರಿಗೆ ಧನ್ಯವಾದಗಳು. ಜೊತೆಗೆ ಇಡೀ ಕುಮಾರಕೊಪ್ಪಲು ಗ್ರಾಮ ಈ ಒಂದು ಟೀಮ್ಗೆ ಎಲ್ಲ ಸಪೋರ್ಟ್ ಮಾಡೋದ್ರಿಂದ ಒಳ್ಳೆ ಮತದ ಅಂತರದಿಂದ ಗೆದ್ದಿದ್ದಾರೆ. ಇವ್ರಿಗೆಲ್ಲ ಒಳ್ಳೆಯದಾಗಲಿ. ಇದೇ ರೀತಿ ಚೈತು ಚೈತು ಅವರ ನೇತೃತ್ವದಲ್ಲಿ ಈ ಒಂದು ಸೊಸೈಟಿ, ಮಹದೇಶ್ವರ ಸೊಸೈಟಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ ಅವ್ರಿಗೆ ಶುಭ ಹಾರೈಸ್ತೀನಿ.
ಇವತ್ತು ನಡೆದಂಥ ಶ್ರೀ ಮಹದೇಶ್ವರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಸ್ನೇಹಿತರಾದಂಥ ಚೇತನ್ ವಿಶ್ವಕಂಠೇಗೌಡರವರು ಮತ್ತು ಶಿವಕುಮಾರ್, ಸತೀಶ್, ಮಹೇಶ್ ಮತ್ತು ಚಂದ್ರಶೇಖರ್ ಅವರು ಅಧಿಕ ಮತಗಳಿಂದ ಗೆದ್ದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕುಂಬಾರಕೊಪ್ಪಲು ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
ಈಗ ಅವರು ಅಧಿಕಾರ ಇಲ್ದಂತಾನೆ ನಮ್ಮ ಚೇತು ಅವರು ಈಗ ಆಲ್ರೆಡಿ ಕುಂಬಾರ ಕುಪ್ಪಲಲ್ಲಿ ಈ ಸುತ್ತಮುತ್ತ ಎಲ್ಲ ನಾ ಈ ನಮ್ಮ ಏನು ಈ ಬಡಾವಣೆಗಳವೆ ಇಲ್ಲಾಗಲೇ ಅವರು ಚಿರಪರಿಚಿತ ಆಗ್ಬಿಟ್ಟವ್ರೆ. ಅವ್ರು ಕೆಲಸ ಮಾಡೋದ್ರಲ್ಲಿ ನಾವೇನು ಹೇಳುವಂಗೆ ಇಲ್ಲ. ಅವರು ಸಾರ್ವಜನಿಕ ಜೀವನದಲ್ಲಿ ಈಗ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದ್ರು. ಅದರಲ್ಲಿ ಈಗ ಒಂದು ಎಂಟತ್ತು ವರ್ಷದಿಂದಂತೂ ಸತತವಾಗಿ ಜನಗಳ ಮಧ್ಯದಲ್ಲೇ ಬೆಳಗ್ಗೆ ರಾತ್ರಿ ಆದ್ರೆ ಅದೇ ಕೆಲಸ. ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಇದನ್ನೇ ಇಟ್ಕೊಂಡು ಎಲ್ಲರೂ ಜನ ಆಯ್ಕೆ ಮಾಡಿ ಈಗ ಪ್ರಥಮ ಸ್ಥಾನದಲ್ಲಿ ಗೆಲ್ಸವ್ರೆ. ಭಗವಂತ ಅವ್ರು ಇನ್ನೂ ಮುಂದಿನ ದಿನಗಳು ಇನ್ನೂ ಒಳ್ಳೆ ಸ್ಥಾನ ಕೊಟ್ಟು ಉನ್ನತ ಸ್ಥಾನಕ್ಕೆ ಹೋಯ್ತಾರೆ, ಹೋದೇ ಹೋಯ್ತಾರೆ ಅಂದ್ಬಿಟ್ಟು ನಾವು ಮಾದೇಶ್ವರನ ಇನ್ನೊಂದು ಪಕ್ಕ ಕೋರ್ಕತ್ತ ಅವ್ರಿಗೆ ಒಳ್ಳೇದಾಗಲಿ ಅಂತ ಶುಭ ಕೋರ್ತಾ ಇದ್ದೀವಿ.
ಮಹದೇಶ್ವರ ವಿವಿಧೋದ್ದೇಶ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ಈ ದಿ- ದಿನಾಂಕ ನಡ್ ನಡೀತು ಸಂಜೆ. ಅದರಲ್ಲಿ ನಮ್ಮ ಕೆ ವಿ ಚೇತನ್ ಅವರು, ಸತೀಶ್ ಅವರು, ಚಂದ್ರಶೇಖರ್, ಆಮೇಲೆ ಶಿವ್ ಶಿವಕುಮಾರ್, ಲೋಕೇಶ್, ಮ- ಮಹೇಶ್ ಬಿ ವರ್ಗದಿಂದ ಅದು ಅವಿರೋಧ ಆಯ್ಕೆ ಮಹೇಶ್ ಅವರು, ಶ್ರೀಮತಿ ಶೋಭಾ ಅವರು, ಶ್ರೀಮತಿ ಪಂಚಮಿ. ಒಟ್ಟು ನಮ್ದು ಹದಿಮೂರು ಸ್ಥಾನ ಇತ್ತು. ಅದರಲ್ಲಿ ರೆಬಲ್ಸ್ ನಾಲ್ಕು ಜನ ನಿಂತು ಇಬ್ರು ಗೆದ್ರು. ಅದರಲ್ಲಿ ನಮ್ಮ ಟೀಮು ಹನ್ನೊಂದು ಜನ ಗೆದ್ದಿದ್ದಾರೆ. ಇದು ಆದ್ರಿಂದ ನಾನು ಇದು ನೂತನ ಡೈರೆಕ್ಟರ್ಗಳಿಗೆ ನಾನು ಆಶೀರ್ವದಿಸ್ತೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Thank you.